ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ವಿತ್ ಲೈನಿಂಗ್ ಬ್ಲೌಸ್ಗೆ ಒಂದು ರೌಂಡ್ ನೆಕ್ ಇಟ್ಟು ಅದಕ್ಕೆ ಸಿಂಪಲಾಗಿ ಒಂದು ಲೇಸ್ ವರ್ಕ್ ಮಾಡ್ತಾಯಿದ್ದೀನಿ. ಅದನ್ನು ಯಾವ ಥರ ಅಂತ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಬಟ್ ಅಂದರೆ ಟೈಲರಿಂಗಲ್ಲಿ ನಿಮಗೆ ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು ಮತ್ತು ಬ್ಲೌಸ್ ಸ್ಟಿಚಿಂಗ್ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ರೀತಿಯ ವೀಡಿಯೋಗಳನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲ ನೋಡಿ ನೀವು ಕೂಡ ಕಲ್ತ್ಕೊಳ್ಳಿ, ಹೊಸಬ್ರು ಕೂಡ ಕಲ್ತ್ಕೋಬೇಕು ಅಂತ ಆಸೆ ಇರೋರು ಟೈಲರಿಂಗ್ ಬಗ್ಗೆ ನೀವು ಕೂಡ ಕಲ್ತ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನೋಡಿ, ನಾನು ಲೈನಿಂಗ್ ಬ್ಲೌಸ್ನ ಕಟ್ ಮಾಡಿಕೊಂಡು ನಾನು ಈ ಥರ ಎಲ್ಲ ಪೀಸ್ಗಳು ಲೈನಿಂಗ್ಗಳನ್ನ ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಾಕ್ಸ್ ಪಟ್ಟಿ ಕೂಡ, ಕಾಚಾ ಪಟ್ಟಿ, ಬಾಕ್ಸ್ ಪಟ್ಟಿ ಎಲ್ಲ ಕೂಡ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ಲೀವ್ಗಳನ್ನೂ ಕೂಡ ನಾನು ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸ್ಲೀವ್ಸ್ ಗಿವ್ಸ್ ಎಲ್ಲನೂ ಯಾವುದೇ ರೀತಿ ಪೆಂಡಿಂಗ್ ಇಲ್ಲದೇ ಎಲ್ಲನೂ ಈ ರೀತಿ ಫಸ್ಟು ಅಟ್ಯಾಚ್ ಮಾಡಿ ಇಟ್ಕೊಂಡು ಆ ನಂತರ ಬಂದು ಹಿಂದೆಗಡೆ ಅದಕ್ಕೆ ರೌಂಡ್ ನೆಕ್ ಇಟ್ಟಿದ್ದೀನಿ. ಅವರು ರೌಂಡ್ ನೆಕ್ ಇಡಿ ಸಿಂಪಲಾಗಿ ಒಂದು ದಾರ ಇಟ್ಟು ಆ ನಂತರ ಬಂದುಬಿಟ್ಟು ಇಲ್ಲಿ ಲೇಸ್ ಹಾಕಿ ಇಟ್ಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಸಿಂಪಲಾಗಿ ರೌಂಡ್ ನೆಕ್ ಇಟ್ಟಿದ್ದೀನಿ. ಇದಕ್ಕೆ ನಾನು ಸೇಮ್ ಕಲರು ಸ್ಯಾರಿ ಬಂದು ಇದೇ ಕಲರ್ ಇದೆ ಅಂತಂದರೆ ನೋಡಿ ಬ್ಲೂ ಕಲರ್ ಇದೆ. ನಾನು ಕೂಡ ಸೇಮ್ ಬ್ಲೂ ಕಲರೇ ಕೂಡ ನಾನು ದಾರ ಲೇಸ್ ಇಡ್ತಾ ಇದ್ದೀನಿ. ಯಾಕಂದರೆ ಸ್ಯಾರಿ ಯಾವ ಕಲರ್ ಇದೆ ಅದೇ ಕಲರ್ ಲೇಸ್ ಇಡಬೇಕು ಅಂದ್ಕೊಂಡು ನಾನು ಸೇಮ್ ಅದೇ ಕಲರ್ ಲೇಸ್ ಹಾಕ್ತಾಯಿದ್ದೀನಿ. ಯಾವಾಗಲೂ ಕೂಡ ನಾವು ಲೇಸ್ಗಳನ್ನ ನಾವು ಸೀರೆಗಳಿಗೆ ಮತ್ತು ಬ್ಲೌಸ್ಗಳಿಗೆ ಮ್ಯಾಚ್ ಆದಂಗೆ ಲೇಸ್ ಹಾಕಬೇಕು. ಸಿಗಲಿಲ್ಲ ಅಂತಂದರೆ ಗೋಲ್ಡ್ ಕಲರ್ ಲೇಸ್ ಹಾಕಿ ತುಂಬ ಚೆನ್ನಾಗೂ ಕಾಣುತ್ತೆ ಗೋಲ್ಡ್ ಹಾಕೋದು. ಥ್ರೆಡ್ ಮಾತ್ರ ನಾವು ಯಾವ ಕಲರ್ ಲೇಸ್ ಹಾಕ್ತಾ ಇರ್ತೀವಿ, ಯಾವ ಕಲರ್ ಬ್ಲೌಸ್ ಆಗಿರುತ್ತೆ ಅದೇ ಕಲರ್ ದಾರ ಮಾತ್ರ ಯೂಸ್ ಮಾಡ್ತಾ ಇರಬೇಕು. ನೋಡಿ, ಇವಾಗ ನಾನು ನಿಮಗೆ ಲೇಸ್ ಹಾಕಿ ತೋರಿಸ್ತೀನಿ. ರೌಂಡ್ ಶೇಪಲ್ಲಿ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಪರ್ಫೆಕ್ಟಾಗಿ ಬರೋ ರೀತಿ ನಿಮಗೆ ಲೇಸ್ ಹಾಕಿ ತೋರಿಸ್ತೀನಿ ನೋಡಿ. ಸಾಕು. ಇದಕ್ಕೆ ನಾವು ಲೇಸ್ ರೌಂಡ್ ನೆಕ್ಕಾಗಿ ಲೇಸ್ ಹಾಕಿದ್ರೆ ಯಾವುದೇ ರೀತಿ ಡಬಲ್ ಹಾಕಬೇಡಿ. ಯಾಕಂದರೆ ಇದು ತುಂಬ ಸಿಂಪಲಾಗಿ ಸಣ್ಣದಾಗಿರೋದ್ರಿಂದ ಲೇಸ್ ಬಂದು ಇದಕ್ಕೆ ನೀವು ಒಂದು ಹೊಲಿಗೆ ಮಾತ್ರ ಹಾಕಿ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ದಪ್ಪಾಗಿರೋದಿತ್ತು ಅಂತಂದರೆ ಎರಡು ಹೊಲಿಗೆನ ಹಾಕಿ, ಎರಡು ಹೊಲಿಗೆ ಹಾಕ್ತು ಅಂತಂದರೆ ನೀಟಾಗಿ ಕುತ್ಕೊಳ್ಳುತ್ತೆ, ಇಲ್ಲ ಅಂತಂದರೆ ನೀಟಾಗಿ ಕುತ್ಕೊಳ್ಳಲ್ಲ. ನಾನು ಇವಾಗ ಸಣ್ಣದಾಗಿರೋದ್ರಿಂದ ಒಂದು ಹೊಲಿಗೆ ಮಾತ್ರ ಹಾಕ್ತಾಯಿದ್ದೀನಿ. ಯಾವಾಗಲೂ ಕೂಡ ಲೇಸು ಮತ್ತು ಬಟ್ಟೆ ಎರಡೂ ಕೂಡ ಎಳ್ದಿಟ್ಕೊಂಡೇ ಹಾಕಬೇಕಾಗುತ್ತೆ. ನೀಟಾಗೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ತಾ ಹೋಗಿ ತುಂಬ ನೀಟಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ನೋಡಿ, ರೌಂಡ್ ಶೇಪೇ ಬರಬೇಕು. ನೋಡಿ, ಬಟ್ಟೆ ಎಲ್ಲ ಈ ಥರ ಎಲ್ಲ ನೀವು ಕರೆಕ್ಟ್ ಮಾಡ್ಕೊಂಡೆ ಹಾಕಬೇಕಾಗುತ್ತೆ. ಇದು ಸ್ವಲ್ಪ ಕಾಟನ್ ಥರ ಇಲ್ಲ ಬಟ್ಟೆ, ಇದು ಸ್ವಲ್ಪ ಸ್ಮೂತ್ ಇರೋದ್ರಿಂದ ನೀವು ಯಾವಾಗಲೂ ಕೂಡ ಬಟ್ಟೆನ ಈ ಥರ ಎಲ್ಲ ಎಲ್ಲೇ ಸಿಕ್ಕಿದ್ರು ಕೂಡ ಹಿಂಗೆಲ್ಲ ಎಳ್ಕೊಂಡು ಎಳ್ಕೊಂಡೆ ನೀವು ನೀಟಾಗಿ ಲೇಸ್ ಹಾಕಬೇಕು. ಹಾಗಾದ್ರೂ ಮಾತ್ರ ನೀಟಾಗಿ ಕುತ್ಕೊಳ್ಳೋದು, ಇಲ್ಲ ಅಂತಂದರೆ ಬಂದು ಇಲ್ಲೆಲ್ಲ ಒಂಥರ ಸೊಕ್ಕು ಸೊಕ್ಕು ಥರ ಆಗ್ಬಿಡುತ್ತೆ, ಅದು ಚೆನ್ನಾಗಿ ಕಾಣಲ್ಲ ಬ್ಲೌಸು.
ನನಗೆ ಅವರು ಒಂದೇ ಅಳತೆ 3 ಬ್ಲೌಸ್ ಕೊಟ್ಟಿದ್ದಾರೆ. ನಾನು ಒಂದೇ ಅಳತೆ ಇಟ್ಕೊಂಡು ಲೈನಿಂಗ್ಗಳನ್ನ ಒಂದೇ ಸಲ ಯಾವ ಥರ ಕಟ್ ಮಾಡ್ಕೊಳ್ಳೋದು ಅಂತ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ನೋಡಿ, ನೀವು ಒಂದೇ ಸಲ 3 ಲೈನಿಂಗ್ನು ಕಟ್ ಮಾಡ್ಕೊಂತು ಅಂತಂದರೆ ನಿಮಗೆ ಟೈಮ್ ಉಳಿತಾಯ ಆಗುತ್ತೆ ಅನ್ನೋದೊಂದು ಕಾರಣಕ್ಕೋಸ್ಕರ ನಾನು ಒಂದೇ ಸಲ 3 ಲೈನಿಂಗ್ನು ಕಟ್ ಮಾಡ್ಕೊಂಡು ತೋರಿಸಿದ್ದೀನಿ ಯಾವ ಥರ ಕಟ್ ಮಾಡಬೇಕು ಅಂತ. 4-5 ಇತ್ತು ಅಂತಂದರೆ ಕಟ್ ಮಾಡೋಕ್ಕೆ ಹಿಂಸೆ ಆಗುತ್ತೆ. ಒಂದೇ ಅಳತೆ 4-5 ಬ್ಲೌಸ್ ಇತ್ತು ಅಂತಂದರೆ ನಿಮಗೆ ಕಟ್ ಮಾಡೋಕ್ಕೆ ಹಿಂಸೆ ಆಗುತ್ತೆ. ಒಂದು 3-4 ಇತ್ತು ಅಂತಂದರೆ ಕಟ್ ಮಾಡ್ಕೋಬೋದು ಒಂದೇ ಸಲ. ಬಟ್ ಸ್ಲೀವ್ ಕಟ್ ಮಾಡಬೇಕು ಅಂತಂದರೆ ನೀವೇನು ಮಾಡಿ ಅಂತಂದರೆ ಸಪ್ರೇಟಾಗಿ ಕೂಡ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಮೂರನ್ನೂ ಒಟ್ಟಿಗೆ ಕಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಲೈನಿಂಗ್ಗಳು ಸ್ವಲ್ಪ ಏರುಪೇರು ಇರೋದ್ರಿಂದ ತೋಳು ಕೂಡ ನೀವು ಉದ್ದ ತುಂಡ ಆಗ್ಬೋದು. ಅದಕ್ಕೋಸ್ಕರ ನೀವು ಯಾವಾಗಲೂ ಕೂಡ ಸ್ಲೀವ್ನ ಸಪ್ರೇಟ್ ಕಟ್ ಮಾಡ್ಕೊಳ್ಳಿ. ಹಂಗಾಗ ಮಾತ್ರ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ನೋಡಿ ನೋಡ್ತಾ ಇರ್ಬೋದು ನೀವು. ನೋಡಿ, ಸಿಂಪಲಾಗಿ ನಾನು ಒಂದು ಲೇಸ್ ಹಾಕಿದ್ದೀನಿ. ಇಷ್ಟೇ ಸಾಕು. ಇದಕ್ಕೆ ಒಂದೇ ಹೊಲಿಗೆ ಸಾಕು, ಎರಡು ಹೊಲಿಗೆ ಅವಶ್ಯಕತೆ ಏನಿಲ್ಲ. ಇದು ನೀಟಾಗಿ ಹಿಂಗೆ ಬೆನ್ನಿಗೆ ಹಾಕ್ಕೊಳ್ಳೋದ್ರಿಂದ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದು ಸಿಂಪಲಾಗಿ ಒಂದೇ ಹೊಲಿಗೆ ಸಾಕು. ಇದಕ್ಕೆ ಯಾವುದೇ ರೀತಿ ಎರಡು ಹೊಲಿಗೆ ಬೇಕಾಗಿಲ್ಲ. ಮತ್ತು ಇದಕ್ಕೆ ಬಂದು ನಾವು ಮುಂದೆಗಡೆ ಕೂಡ ನಾವು ಯಾವ ಸೈಡ್ ಹಾಕಬೇಕು ಅಂತಂದರೆ ನೋಡಿ, ಕಾಚಾಪಟ್ಟಿ ಸೈಡ್ ಹಾಕಬೇಕಾಗುತ್ತೆ ಲೇಸ್ನ. ಸಿಂಪಲಾಗಿ ಕಾಚಾಪಟ್ಟಿ ಸೈಡು ಇದನ್ನ ಲೇಸ್ ಇದೇ ಥರ ಅದೇ ಸೇಮ್ ಲೇಸ್ನೇ ಹಾಕೋಬೇಕು. ನೋಡಿ, ಹಿಂದೆ ನೀವು ಶೇಪ್ಗೆ ಕೊಟ್ಬಿಟ್ಟು ಲೇಸ್ನ ಮುಂದೆ ಯಾವಾಗಲೂ ಲೇಸ್ ಕೊಡಲಿಲ್ಲ ಅಂತಂದರೆ ಅದು ಲುಕ್ಕಾಗಿ ಕಾಣಲ್ಲ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಯಾವಾಗಲೂ ಕೂಡ ಹಿಂದೆ ಮಾಮೂಲಿ ಹಿಂದೆಗಡೆ ಯಾವ ಡಿಸೈನ್ ಮಾಡಿರ್ತೀರ ಅದಕ್ಕೆ ಲೇಸ್ ಕೊಟ್ಟರೆ ಬಲಗಡೆನೂ ಮುಂದೆಗಡೆನೂ ಕೂಡ ಯಾವ ಸೈಡು ಅಂತಂದರೆ ಕಾಚಾಪಟ್ಟಿ ಸೈಡು ಕೂಡ ನೀವು ಲೇಸ್ ಕೊಟ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಕಾಚಾಪಟ್ಟಿ ಬರೋ ಸೈಡು ಉಕ್ಸ್ಪಟ್ಟಿ ಇಡ್ತಾರೆ, ಉಕ್ಸ್ಪಟ್ಟಿ ಬರೋ ಸೈಡು ಕಾಚಾಪಟ್ಟಿ ಇಡ್ತಾರೆ. ಆ ಥರ ಕೂಡ ಡಿಫ್ರೆನ್ಸ್ ಇದೆ. ನಾನು ಯಾವಾಗಲೂ ಕೂಡ ರೈಟ್ ಸೈಡು ನಾನು ಉಕ್ಸ್ಪಟ್ಟಿ ಕಾಚಾಪಟ್ಟಿ ಇಡ್ತೀನಿ, ಲೆಫ್ಟ್ ಸೈಡ್ ಬಂದ್ಬಿಟ್ಟು ನಾನು ಉಕ್ಸ್ಪಟ್ಟಿ ಇಡ್ತೀನಿ. ಎಡ್ಜಲ್ಲಿ ಬಂದು ಟಾಕ್ ಹಾಕೊಳ್ಳಿ.
ಇಲ್ಲಿ ನೋಡಿ, ನಾನು ಫ್ರಂಟ್ ಸೈಡು ಕೂಡ ನಾನು ನೋಡ್ತಾ ಇರ್ಬೋದು, ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಎರಡು ಕೂಡ ನಾನು ಲೇಸ್ ಹಾಕ್ಕೊಂಡಿದ್ದೀನಿ. ನೀಟಾಗಿ ಕಾಣೋ ಥರ ಲೇಸ್ ಹಾಕ್ಕೊಂಡಿದ್ದೀನಿ. ಯಾವುದೇ ರೀತಿ ಇದಾಗೋಲ್ಲ. ಇದು ನೀಟಾಗಿ ಕುತ್ಕೊಂತು ಅಂತಂದರೆ ಇದು 2 ಇಂಚ್ ಅವ್ರದ್ದು ಎಷ್ಟಿದೆ ನೆಕ್ ಡಿಸೈನ್ ಅಷ್ಟೇ ತೊಗೊಂಡಿದ್ದೀನಿ. ಅವ್ರದ್ದು ಈ ಥರ ಕುತ್ಕೊಂಡ್ರೆ ಇಷ್ಟು ಅಗಲ ಅದು ಬಂದು ಬ್ಲೌಸು ಕುತ್ಕೊಳ್ಳುತ್ತೆ ನೀಟಾಗಿ. ಇದನ್ನೆಲ್ಲ ನಾನು ಇವಾಗ ಜಾಯಿಂಟ್ ಮಾಡ್ತೀನಿ. ಜಾಯಿಂಟ್ ಮಾಡಿ ನೀಟಾಗಿ ಪರ್ಫೆಕ್ಟಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ನಾವು ಯಾವಾಗಲೂ ಸ್ಟಿಚ್ ಮಾಡಬೇಕು ಅಂತಂದರೆ ಪರ್ಫೆಕ್ಟಾಗಿರಬೇಕು ಅಂತಂದರೆ ಇಲ್ಲಿ ಆರ್ಮ್ ಕರೆಕ್ಟಾಗಿರಬೇಕು, ಮತ್ತು ತೋಳು ಮುಂದೆ ಎಷ್ಟಿದೆ ಅನ್ನೋದು ಕರೆಕ್ಟಾಗಿರಬೇಕು, ಮತ್ತು ಕಂಕ್ಳ ಹತ್ರ ಕರೆಕ್ಟಾಗಿರಬೇಕು. ಇವೆರಡೂ ಕರೆಕ್ಟಾಗಿತ್ತು ಅಂತಂದರೆ ಬ್ಲೌಸು ಯಾವುದೇ ರೀತಿ ಇಲ್ಲೆಲ್ಲ ಬೊಡ್ಡು ಅಂದ್ಕೊಳ್ಳೋದೆಲ್ಲ ಏನೂ ಪ್ರಾಬ್ಲಮ್ ಆಗೋಲ್ಲ, ತುಂಬ ನೀಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ನೀವು ನೋಡಿ ಈ ಥರ ಸಿಂಪಲ್ ವರ್ಕ್ ಲೇಸ್ ಮಾಡಿದ್ದೀನಿ. ನೀವು ಕೂಡ ಸಿಂಪಲ್ ಬ್ಲೌಸ್ ಸೀರೆ ಇತ್ತು ಅಂತಂದರೆ ಸಿಂಪಲಾಗಿ ಒಂದು ಶೇಪ್ ಇಟ್ಕೊಂಡು ಇದಕ್ಕೂ ಕೂಡ ಇನ್ನೂ ತುಂಬ ಡಿಸೈನ್ ಮಾಡ್ಬೋದು. ನೋಡಿ, ಈ ಥರ ಎಲ್ಲ ಡಿಸೈನ್ ಹಾಕೋಬೋದು ಲೇಸಲ್ಲಿ. ಇಲ್ಲ ಅಂತಂದರೆ ಇನ್ನೂ ಒಂದು ಸ್ಟೆಪ್ ಕೂಡ ಮಾಡ್ಕೋಬೋದು. ಅವರು ಸಿಂಗಲ್ ಲೇಸ್ ಕೇಳಿರೋದ್ರಿಂದ ನಾನು ಸಿಂಗಲ್ ಆಗಿ ಇಟ್ಟು ಹೊಲಿದಿದ್ದೀನಿ. ನೀವು ಒಮ್ಮೆ ಈ ಥರ ಎಲ್ಲ ಟ್ರೈ ಮಾಡಿ, ಹೊಸಬ್ರು ಬೇಗ ಟ್ರೈ ಮಾಡಿ. ಈ ಥರ ಎಲ್ಲ ಟ್ರೈ ಮಾಡ್ತು ಅಂತಂದರೆ ಬೇರೆ ಬೇರೆ ರೀತಿಯ ಡಿಸೈನ್ ಬ್ಲೌಸ್ಗಳನ್ನೂ ಕೂಡ ನೀವು ಲೇಸ್ ವರ್ಕು ಕೂಡ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡಿದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಿಮಗೆ ಯಾವುದಾದ್ರ ಬಗ್ಗೆ ವೀಡಿಯೋಗಳು ಬೇಕು ಅಂತಂದರೆ ನಿಮ್ಮ ಕಮೆಂಟ್ಸ್ ಮುಖಾಂತರ ನೀವು ತಿಳಿಸಿ, ನಾನು ಅದ್ರ ಬಗ್ಗೆ ವೀಡಿಯೋನ ಮಾಡಾಕ್ತೀನಿ. ನಿಮಗೆ ಹೆಲ್ಪ್ ಆಗುತ್ತೆ, ನಾನು ಮಾಡೋ ಹಾಕುವಂಥ ವೀಡಿಯೋಗಳೆಲ್ಲ ಪ್ರತಿಯೊಂದು ಕೂಡ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.